ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವಾಗ ಸಂಜೆ ಆಗಿದೆ, ಕಾಫಿ ಎಲ್ಲ ಕುಡಿದು ಹೊರಗಡೆ ಬಂದೆ. ಹಾಗೆ ಒಂದು ಕನಕಾಂಬರ ಗಿಡ ಇತ್ತು, ನೆಡ್ತಾ ಇದ್ದೇನೆ. ಯಾವುದಾದ್ರೂ ಗಿಡ ಉಣೋಣ, ಹೂವಿನ ಗಿಡ ಅಂತ ಎಲ್ಲ ಅಂದ್ಕೊಂಡು ಆವಾಗ ತುಂಬ ಹೂ ಬಿಡ್ತದೆ. ಅದರಲ್ಲೂ ಈ ಕನಕಾಂಬರ ಮತ್ತು ಇನ್ನೊಂದು ಮುತ್ಮಲ್ಲಿಗೆ ಅಂತ ಬರ್ತದಲ್ವ, ಸೊ ಅದೆಲ್ಲ ಚೆನ್ನಾಗಿ ಹೂ ಬಿಡ್ತದೆ. ಹಾಗಾಗಿ ನಾನು ಅಂಥ ಗಿಡಗಳನ್ನ ಉಣ್ಬೇಕು ಅಂತ ಅಂದ್ಕೊಂಡು ಇವಾಗ ಶುರು ಮಾಡ್ತಿದ್ದೇನೆ. ಒಂದೆರಡು ಗಿಡ ಉಣಿದ್ದೇನೆ ಅಷ್ಟೇ. ನೋಡೋಣ ಎಷ್ಟಾಗ್ತದೆ ಅಂತ ಹೇಳಿ, ಎಷ್ಟು ಹೂವು ಆಗ್ತದ ಅಲ್ಲ ಗಿಡನೇ ಸತ್ತೋಗ್ತದ ಗೊತ್ತಿಲ್ಲ. ಒಟ್ಟಿನಲ್ಲಿ ಉಣ್ತಾ ಇದ್ದೇನೆ. ಹಾಗೆ ಸಂಜೆಗೆ ಅಡುಗೆ ಕೂಡ ಆಗಬೇಕು. ಈ ಗಿಡಗಳ ಹತ್ರ ಎಲ್ಲ ಒಂದು ಸಲ ಬಂದು ಏನಾದ್ರು ಕೆಲಸ ಮಾಡೋಕ್ಕೆ ಶುರು ಮಾಡಿದರೆ ಆವಾಗ ಇಂಟ್ರೆಸ್ಟ್ ಬರ್ತದೆ ಕೆಲಸ ಮಾಡೋಣ ಅಂತ ಹೇಳಿ. ಇಲ್ಲಾಂದರೆ ಗಿಡ ಹತ್ರ ಹೋಗೋಕ್ಕೇ ಮನಸ್ಸು ಬರಲ್ಲ. ಸೊ ಗಿಡ ಎಲ್ಲ ನೆಟ್ಟಾದ ನಂತರ ನಾನಿವಾಗ ನಮ್ಮ ಮನೆಯವರೊಂದು ಹಲಸಿನಕಾಯಿ ತಂದಿದ್ದರು. ನಾನು ತೋಟದಲ್ಲಿ ಏನಾದರೂ ಸಿಕ್ಕಿದರೆ ತನ್ನಿ ಅಂತ ಹೇಳಿದ್ದೆ, ಬಟ್ ಅವರು ಸಿಕ್ಕಿಲ್ಲ ಅಂತ ಹೇಳಿಬಿಟ್ಟು 80 ರೂಪಾಯಿ ಕೊಟ್ಟು ತಂದಿದ್ದಾರೆ. ಅದು ಅಷ್ಟೇನು ಚೆನ್ನಾಗೂ ಇರಲಿಲ್ಲ, ನಂಗೆ ಬೇಜಾರಾಯಿತು. ಇನ್ನೇನು ಹಲಸಿನಕಾಯಿ ಆದರೆ ತುಂಬ ಆಗ್ತದಲ್ವ, ಹಾಗಾಗಿ ಇದನ್ನು ಸ್ವಲ್ಪ ಪಲ್ಯ ಮಾಡೋಣ, ಹಾಗೆ ಒಂದು ಸ್ವಲ್ಪ ಕಬಾಬ್ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ತಾ ಇದ್ದೇನೆ. ನಾನು ಇಲ್ಲಿ ಪಲ್ಯ ಮಾಡೋಕ್ಕೂ ಕಬಾಬ್ ಮಾಡೋಕ್ಕೂ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೇನೆ. ಆ್ಯಕ್ಚುಲಿ ಪಲ್ಯ ಮಾಡೋಕ್ಕೆ ಅದನ್ನು ಚೆನ್ನಾಗಿ ಕೊಚ್ತಾರೆ, ಅದು ಸ್ವಲ್ಪ ಕಷ್ಟ ಇದೆ, ಬಟ್ ಚೆನ್ನಾಗಾಗ್ತದೆ. ನಾನು ಇದು ಈಸಿ ಆಗ್ತದೆ ಅಂತ ಹೇಳಿಬಿಟ್ಟು ಈ ಥರ ಕಟ್ ಮಾಡಿ ಬೇಯಿಸ್ಕೊಂಡು ನಂತರ ಈ ಥರ ನೋಡಿ ಪುಡಿ ಮಾಡ್ಕೊಳ್ತೇನೆ. ನಂತರ ಅದನ್ನು ಪಲ್ಯ ಮಾಡ್ಕೊಳ್ಳೋದು ತುಂಬ ಈಸಿ, ಇದರ ಪಲ್ಯ ಮಾಡ್ಕೊಳ್ಳೋದು. ಹಾಗೆ ತುಂಬ ರುಚಿ ಕೂಡ ಆಗ್ತದೆ. ಹಾಗೆ ನೋಡಿ ಇದಕ್ಕೆ ಪುಡಿ ಮಾಡಿಕೊಂಡು ನಾವು ಮಸಾಲೆನ ಹಾಕಬೇಕು. ಹಾಗೆ ನಾನಿವತ್ತು ಗುಜ್ಜೆ ಅಂದರೆ ಹಲಸಿನಕಾಯಿ ಜೊತೆ ಕಡಲೆ ಹಾಕಿಬಿಟ್ಟು ಪಲ್ಯ ಮಾಡ್ಕೊಳ್ತಾ ಇದ್ದೇನೆ. ಬರೇ ಹಲಸಿನಕಾಯಿ ಕೂಡ ಮಾಡ್ಬೋದು, ಹಾಗೆ ಕಡಲೆ ಹಾಕಿಬಿಟ್ಟು ಸಾರು ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿರ್ತದೆ, ನನಗೆ ಅಂತೂ ತುಂಬಾ ಫೇವ್ರೇಟ್. ಬಟ್ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ತದೆ, ಸೊ ಹೀಗೆಲ್ಲ ಹಾಕ್ಕೊಬೇಕು, ಬಟ್ ತುಂಬ ಚೆನ್ನಾಗಿರ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಈ ಥರ ಈಸಿಯಾಗಿ ಮಾಡ್ಕೊಬೋದಲ್ವ. ಇಲ್ಲ ಕೊಚ್ಚೋದಂದರೆ ಸ್ವಲ್ಪನೇ ತುಂಬ ಟ್ರಿಕ್ಕಿ ಅನಿಸ್ತದೆ, ತುಂಬಾ ಕಷ್ಟ ಆಗ್ತದೆ. ಸೊ ಈ ಥರ ಈಸಿ ಮೆಥಡಲ್ಲಿ ಮಾಡ್ಕೊಬೋದು. ಹಾಗೆ ಹಲಸಿನಕಾಯಿ ಜೊತೆಲೇ ನಮ್ಮ ಮನೆಯವರು ಮಾವಿನಕಾಯಿ ಕೂಡ ತಂದಿದ್ರು. ರೋಡ್ ಸೈಡಲ್ಲೆಲ್ಲ ಇವಾಗ ಮಾರಕ್ಕಿಡ್ತಾರಲ್ವ, ಸೊ ಉಪ್ಪಿನಕಾಯಿ ಹಾಕೋಣ ಅಂತೇಳಿ ನಾನು ಈ ಥರ ಕಟ್ ಮಾಡಿಕೊಂಡೆ. ಬಟ್ ತೊಳೆದಿಟ್ಕೊಂಡಿದ್ದೆ, ಕಟ್ ಮಾಡಿಕೊಂಡೆ. ಅದರಲ್ಲಿ ಒಂದೆರಡು ಹಣ್ಣಾಗಿತ್ತು. ಆಲ್ರೆಡಿ ಒಂದನ್ನು ಯೂಸ್ ಮಾಡಿಕೊಂಡು ಚಿತ್ರಾನ್ನ ಮಾಡ್ಕೊಂಡಿದ್ದೆ ನಾನು. ಹಾಗಾಗಿ ಒಂದು ಮೂರಷ್ಟೇ ಸಿಕ್ತು. ಅದನ್ನು ಉಪ್ಪು ನೀರಲ್ಲಿ ಹಾಕಿ, ಉಪ್ಪು ಹಾಕಿ ನೋಡಿ ಈ ಥರ ಕಲ್ಲು ಉಪ್ಪು ಹಾಕಿ ಇಡ್ತೇವೆ ನಾವು. ಕೆಲವರು ಜೀರಿಗೆ ಮೆಣಸು ಕೂಡ ಹಾಕ್ತಾರೆ. ನಾನಿದು ಉಪ್ಪಿನಕಾಯಿ ಮಾಡೋಣ ಅಂತ ಹೇಳಿ ಹಾಕಿಟ್ಟಿದ್ದು, ಬಟ್ ಇವಾಗ ಆಲ್ಮೋಸ್ಟ್ ಖಾಲಿಯಾಗಿದೆ, ಒಂದು ನಾಲ್ಕೈದು ಪೀಸ್ ಅಷ್ಟೇ ಇದೆ. ಹಾಗೆ ತಿನ್ನೋಕ್ಕೆ ಕೂಡ ತುಂಬಾ ಚೆನ್ನಾಗಾಗ್ತದೆ. ಸೊ ನಾವು ಹಾಗೇ ತಿಂತೇವೆ. ಹಾಗೆ ಇದೆಲ್ಲ ಆದ ನಂತರ ಇವಾಗ ಕಬಾಬ್ಗೆ ಕೂಡ ಕಾಯಿಸ್ತಾ ಇದ್ದೇನೆ ನೋಡಿ. ಇದು ಹಲಸಿನಕಾಯಿ ಕಬಾಬ್ ತುಂಬ ಚೆನ್ನಾಗಾಗ್ತದೆ. ಹಾಗೆ ನಮ್ಮ ಮನೆಯವರಿಗೆ ಇದು ತುಂಬ ಇಷ್ಟ, ಯಾಕಂದರೆ ಅವರು ವೆಜಿಟೇರಿಯನ್ ಅಲ್ವಾ, ಹಾಗಾಗಿ. ಇವಾಗ ಹಲಸಿನಕಾಯಿ ಪಲ್ಯ ಕೂಡ ಮಾಡಿದ್ದಾಯಿತು, ಕಬಾಬ್ ಕೂಡ ಮಾಡ್ತಾ ಇದ್ದೇನೆ. ಇದು ಮಾಡಿದ್ದಾದ ನಂತರ ಲೈಟಾಗಿ ಸ್ವಲ್ಪ ರಸಂ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ತಿದ್ದೇನೆ. ರಸಂಗೆ ನಾನಿಲ್ಲಿ ಒಂದು ಎರಡು ಒಣಮೆಣಸು, ಹಾಗೆ ಜೀರಿಗೆ, ಕಾಳುಮೆಣಸು ಮತ್ತು ಸ್ವಲ್ಪ ಮೆಂತೆ ಇದನ್ನು ಫ್ರೈ ಮಾಡ್ಕೊಂಡಿದ್ದೇನೆ. ಜೊತೆಗೆ 2 ಬೆಳ್ಳುಳ್ಳಿನ ಕೂಡ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಚಿಕ್ಕ ಟೊಮೆಟೊ ಹಾಗೆ ಒಂದು ಅರ್ಧ ಈರುಳ್ಳಿನ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಯಾಕಂದರೆ ಜಾಸ್ತಿ ಬಾಯಿಗೆ ಸಿಕ್ಕಿದ್ರೆ ಅದು ಚೆನ್ನಾಗಾಗಲ್ಲ, ಇಲ್ಲಾಂದರೆ ಕುಡಿಯೋಕ್ಕೂ ಚೆನ್ನಾಗಾಗ್ತದಲ್ಲ ಅಂತ ಹೇಳಿಬಿಟ್ಟು. ಸೊ ಇದಾದ ನಂತರ ನಾನಿವಾಗ ಇವೆಲ್ಲವನ್ನು ನೋಡಿ ಹುರಿದಿಟ್ಕೊಂಡಿದ್ದೇನಲ್ವ, ಅದನ್ನು ಪುಡಿ ಮಾಡಿಕೊಂಡು ಕೊನೆಗೆ ನಾನು ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ ಹಾಕಿ ಕುಟ್ತಾ ಇದ್ದೇನೆ. ಈ ಥರ ಕುಟ್ಟಣಿಯಲ್ಲಿ ಕುಟ್ಟಿದರೆ ತುಂಬ ಚೆನ್ನಾಗಿರ್ತದೆ ಟೇಸ್ಟು. ಹಾಗಾಗಿ ಅದನ್ನೆಲ್ಲ ಕುಟ್ಟಿ ಪಕ್ಕಕ್ಕಿಟ್ಕೊಂಡು ಇವಾಗ ಒಂದು ಸಣ್ಣ ಪಾತ್ರೆಯಲ್ಲಿ ಒಗ್ಗರಣೆ ಹಾಕಿ ಟೊಮೆಟೊ, ನೀರುಳ್ಳಿ ಹಾಗೆ ಒಣಮೆಣಸು, ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಸಾಸಿವೆ ಇದೆಲ್ಲವನ್ನು ಹಾಕಿ ಕರಿಬೇವು ಹಾಕಿ ಒಗ್ಗರಣೆ ಹಾಕಿ ಸ್ವಲ್ಪ ಬೆಂದ ನಂತರ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುದಿಸ್ಕೊಬೇಕು. ಇದ್ರ ಜೊತೆಗೆ ನಾವು ಹುಣಸೆ ರಸನ ಕೂಡ ಸೇರಿಸ್ಕೊಬೇಕು ಜಾಸ್ತಿ, ಯಾಕಂದರೆ ಜಾಸ್ತಿ ಟೊಮೆಟೊ ಏನೋ ಹಾಕಿರಲ್ಲಲ್ವ, ಹಾಗಾಗಿ ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರ್ತದೆ. ನಂತರ ನಾವು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರ್ತೇವಲ್ವ, ಏನು ಹೇಳಿ ಮಸಾಲೆನ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನೆಲ್ಲ ಹಾಕಿದ ನಂತರ ಜಾಸ್ತಿ ಹೊತ್ತು ಕುದಿಬೇಕಾಗಿಲ್ಲ, ಯಾಕಂದರೆ ಸ್ವಲ್ಪ ಕುದ್ರೆ ಸಾಕು, ಒಂದು ಕುದಿ ಬಂದರೆ ಸಾಕು. ಈ ರಸಂ ತುಂಬಾ ಚೆನ್ನಾಗಾಗ್ತದೆ. ಹಾಗೆ ಕೆಮ್ಮು ಶೀತಕ್ಕೆಲ್ಲ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಇದು ಒಂದು ಕುದಿ ಕುದ್ದ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮುಗೀತು ಸ್ನೇಹಿತರೆ, ರಸಂ ರೆಡಿ ಆಗ್ತದೆ, ಟೇಸ್ಟಿಯಾಗಿರ್ತದೆ. ಹಾಗೆ ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಸುಸ್ತಾಯಿತು ಸ್ನೇಹಿತರೆ. ನಂತರ ಊಟ ಮಾಡಿ ಮಲ್ಕೊಂಡೆ ನಾನು, ಬೇರೆ ಏನು ಮಾಡೋಕ್ಕೆ ಹೋಗಿಲ್ಲ. ಹಾಗೆ ನೆಕ್ಸ್ಟ್ ಡೇ ಇವಾಗ ಸಂಜೆ ಆಗ್ತಿದೆ, ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಮಾಡ್ಕೊಂಡಿದ್ದೇನೆ. ನೋಡಿ, ನಾನು ಇಲ್ಲೊಂದಷ್ಟು ಬೆಂಡೆಕಾಯಿ ಗಿಡನ ಹಾಕಿದ್ದೆ. ಯಾಕಂದರೆ ಬೆಂಡೆಕಾಯಿ ಗಿಡನ ಮಂಗಗಳು ತಿನ್ನಲ್ಲ, ಹಾಳು ಮಾಡಲ್ಲ, ಹಾಗೆ ಬೆಂಡೆಕಾಯಿನ ತಿನ್ನಲ್ಲ. ಸೊ ಹಾಗಾಗಿ ಬೀಜ ಹಾಕಿದ್ದೆ ಒಂದು ಪಾಟಲ್ಲಿ. ಇವಾಗ ಗಿಡ ಸ್ವಲ್ಪ ದೊಡ್ಡದಾಗಿದೆ ಅಲ್ವಾ, ಕ್ಲೀನ್ ಮಾಡಿಕೊಂಡು ಇಲ್ಲಿ ಗಿಡ ಹೂಣಬೇಕು ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಮೊದಲು ಹಲಸಂಡೆ ಗಿಡ ಹಾಕಿದ್ದೆ, ಹಾಗಾಗಿ ತುಂಬಾ ಅದೆಲ್ಲ ಒಣಗೋದ ನಂತರ ತುಂಬಾ ಹುಲ್ಲು ಬೆಳೆದಿತ್ತು. ನಂತರ ನಾನು ಕ್ಲೀನ್ ಮಾಡೋಕ್ಕೆ ಹೋಗಿರಲಿಲ್ಲ. ಇವಾಗ ನಿನ್ನೆ ನಾನು ಕನಕಾಂಬರ ಗಿಡ ನೆಟ್ಟೆ ಅಲ್ವಾ, ಹಾಗಾಗಿ ಅಂದ್ಕೊಂಡೆ ಇಲ್ಲೇ ಯಾಕೆ ಕ್ಲೀನ್ ಮಾಡಿಬಿಟ್ಟು ಬೆಂಡೆಕಾಯಿ ಗಿಡನೂ ಹಾಕೋಬಾರ್ದು ಅಂತೇಳಿ. ಯಾಕಂದರೆ ಮೂರೆಲೆ ಬಂದಿತ್ತು. ಇವಾಗ ಗಿಡ ಹಾಕಬೇಕು, ಇಲ್ಲಾಂದರೆ ಅಷ್ಟೊಂದು ಚೆನ್ನಾಗಿ ಅಂದರೆ ಅದು ಚೆನ್ನಾಗಿ ಬೆಳೆಯಲ್ಲ. ಸೊ ನೋಡಿ, ಕ್ಲೀನ್ ಮಾಡಿ ಆಗೋಷ್ಟರಲ್ಲಿ ಸುಸ್ತಾಯಿತು ಸ್ನೇಹಿತರೆ. ಬಟ್ ನೋಡೋಕ್ಕೆ ಮಾತ್ರ ತುಂಬ ಚೆನ್ನಾಗಾಯಿತು. ಹಾಗೆ ಈ ಮೆಣಸಿನ ಗಿಡದಲ್ಲಿ ನೋಡಿ, ಇದು ಕೂಡ ಅಷ್ಟೇ, ನಾನು ಅಷ್ಟೊಂದು ನೀರೆಲ್ಲ ಚೆನ್ನಾಗಿ ಹಾಕಿರಲಿಲ್ಲ. ಹಾಗೆ ಇವತ್ತು ಚೆನ್ನಾಗಿ ಕ್ಲೀನ್ ಮಾಡಿಟ್ಟಿದ್ದೇನೆ, ಇನ್ನು ದಿನ ನೀರು ಹಾಕಬೇಕು ಅಂತ. ಹಾಗೆ ಬೆಂಡೆಕಾಯಿ ಗಿಡ ಹೂಣಕ್ಕೆ ಅಂತ ಹೇಳಿ ಗುಂಡಿ ತೆಗೆದಿಟ್ಟಿದ್ದೇನೆ ನೋಡಿ. ಈ ಥರ ದೂರ ದೂರ ಗುಂಡಿ ತೆಗೆಯೋಣ ಅಂತ ಹೇಳಿ ಈ ಸಲ ಈ ಥರ ಗುಂಡಿ ತೆಗೆದಿಟ್ಟಿದ್ದೇನೆ ನಾನು. ಹಾಗೆ ಗಿಡನ ಕೂಡ ನಾನು ನೆಟ್ಬಿಟ್ಟೆ, ಬೆಂಡೆಕಾಯಿ ಗಿಡ ಎಲ್ಲ ನೆಟ್ಟಾಯಿತು. ಇವಾಗ ಇನ್ನೇನಿದ್ರು ಇದನ್ನು ಸ್ವಲ್ಪ ದಿನ ಚೆನ್ನಾಗಿ ನೋಡ್ಕೊಬೇಕು, ಯಾಕಂದರೆ ಮತ್ತೆ ಜೀವ ಹಿಡಿಬೇಕಲ್ವ, ಹಾಗಾಗಿ ನೀರೆಲ್ಲ ಹಾಕಿ ಬೆಳಿಗ್ಗೆ ಸಂಜೆ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ನೋಡಿಕೊಂಡ್ರೆ ಒಂದು ಸಲ ಇದು ಜೀವ ಹಿಡಿದ್ರೆ ಮತ್ತೆ ಬೆಂಡೆಕಾಯಿ ಗಿಡನ ಜಾಸ್ತಿ ಏನು ನೋಡ್ಕೊಬೇಕಾಗಿಲ್ಲ, ಅದು ತನ್ನಷ್ಟಕ್ಕೆ ಚೆನ್ನಾಗಿ ಬೆಳೀತದೆ. ನಾನು ಜಾಸ್ತಿ ಗೊಬ್ಬರ ಕೂಡ ಏನೂ ಹಾಕಕ್ಕೆ ಹೋಗಲ್ಲ. ಬಟ್ ಈ ಸಲ ಸ್ವಲ್ಪ ಒಣ ಸೆಗಣಿ ಎಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ, ನೋಡೋಣ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಣ್ಣು ತೆಗೆದು ಉಣ್ಬಿಟ್ಟಿದ್ದೇನೆ, ಯಾಕಂದರೆ ಅದು ಸ್ವಲ್ಪ ಗಿಡ ದೊಡ್ಡದಾಗ್ತಾ ನಾವು ಅದಕ್ಕೆ ಮಣ್ಣು ಹಾಕಬೇಕಾಗ್ತದೆ ಅದರ ಬುಡಕ್ಕೆ. ಹಾಗಾಗಿ ಗಿಡದ್ದು ಕೆಲಸ ಎಲ್ಲ ಮುಗಿಸಿ ಒಳಗಡೆ ಬಂದೆ ಸ್ನೇಹಿತರೆ. ಒಳಗಡೆ ಬಂದು ಸುಸ್ತಾಗಿತ್ತು, ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿ ಇವಾಗ ಕಿಚನಿಗೆ ಬಂದೆ. ಕಿಚನಲ್ಲಿ ಒಂದು ಸ್ವಲ್ಪ ಕೆಲಸ ಉಂಟು, ತಿಂಡಿಗೆ ರೆಡಿ ಮಾಡಬೇಕು. ಅದಕ್ಕೆ ಮುಂಚೆ ಬೆಲ್ಲನ ಪುಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಬೆಲ್ಲ ತೆಗಿತಾ ಇದ್ದೇನೆ. ಬೆಲ್ಲ ತಂದು ಒಂದು 4-5 ದಿನ ಆಯಿತು, ನಾನು ಪುಡಿ ಮಾಡಿಟ್ಟಿರಲಿಲ್ಲ, ಹಾಗೆ ಪ್ಯಾಕೆಟಲ್ಲೇ ಇತ್ತು. ನೋಡಿ ಇರುವೆಗಳು ಚೆನ್ನಾಗಿ ಹೋಗಿ ತಿಂದ್ಕೊಂಡ್ಬಿಟ್ಟಿದೆ. ನಾನು ಇರುವೆ ಎಲ್ಲ ಬಂದರೆ ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳಲ್ಲ, ಪಾಪ ತಿಂದ್ಕೊಂಡು ಹೋಗ್ತವೆ ಅಂತ. ಈವನ್ ಇಲಿ ಬಂದರೂ ಕೂಡ ನಾನು ಅಷ್ಟೇನು ತಲೆ ಬಿಸಿ ಮಾಡಲ್ಲ, ಅಂದರೆ ಇಲಿ ಈ ಥರ ಫುಡ್ ಐಟಮಿಗೆಲ್ಲ ಕೈ ಹಾಕಲ್ಲ. ಏನಾದರೂ ಇಟ್ಟಿರ್ತೇವಲ್ಲ ತರಕಾರಿ ಅದು ಇದು ತಗೊಂಡು ಹೋಗ್ಬಿಡ್ತದೆ, ಅದಕ್ಕೇನು ಅಷ್ಟು ತಲೆ ಬಿಸಿ ಮಾಡ್ಕೊಳ್ಳಲ್ಲ. ಬಟ್ ಬಟ್ಟೆ ಏನಾದರೂ ಕಟ್ ಮಾಡಿದರೆ ಮಾತ್ರ ನನಗೆ ಕೋಪ ಬರ್ತದೆ. ಸೊ ಇವಾಗ ಈ ಬಂದಿದ್ದ ಇರುವೆಗಳೆಲ್ಲ ಹೋಗ್ತಾ ಇದ್ದಾವೆ. ಸೊ ನಂತರ ನಾನು ಬೆಲ್ಲನ ಪುಡಿ ಮಾಡ್ತಾ ಇದ್ದೇನೆ. ನಾನು ಈ ಥರ ಬೆಲ್ಲನ ಪುಡಿ ಮಾಡಿಕೊಂಡು ಇಟ್ಕೊಳ್ತೇನೆ. ಆವಾಗ ಯಾವುದಕ್ಕೆ ಯೂಸ್ ಮಾಡೋದಿದ್ರು ಈಸಿ ಆಗುತ್ತೆ, ಇಲ್ಲಾಂದರೆ ಅದೊಂದು ಕೆಲಸ ಹಿಡೀತದೆ ನಮಗೇನಾದ್ರು ಕೆಲಸ ಮಾಡ್ತಿದ್ದ ಮಿಡ್ಲಲ್ಲಿ. ಈವನ್ ಟೀಗೆ ಕೂಡ ಒಂದೊಂದು ಸಲ ನಾನು ಬೆಲ್ಲ ಯೂಸ್ ಮಾಡ್ತೇನೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬೆಲ್ಲ ತರಿಸಿದ್ದೆ. ಇದು ತುಂಬ ದಿನ ಎಷ್ಟು ದಿನ ಬರ್ತದೆ ಅಂತ ಹೇಳೋಕ್ಕಾಗಲ್ಲ, ನಾನು ಐಟಮ್ ಮಾಡ್ದ ಹಾಗೆ ಕೆಲವೊಂದು ಸಲ ಸ್ವೀಟ್ ಹಾಕಿ ಒಂದು ಜಾಸ್ತಿ ಸಲ ಮಾಡ್ತೇನೆ, ಕೆಲವೊಂದು ಸಲ ಏನೂ ಮಾಡೋಕ್ಕೇ ಹೋಗಲ್ಲ. ಹಾಗಾಗಿ it depends. ಹಾಗೆ ಇವತ್ತು ಪುಡಿ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಅದು ಅಲ್ದಿರ ನನಗೆ ಇವಾಗ ಅಕ್ಕಿ ಕೂಡ ಬೇಕಿತ್ತು, ಹಾಗೆ ಎಲ್ಲವನ್ನು ಒಟ್ಟಿಗೆ ಪುಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದೇನೆ.
ಹಾಗೆ ಬೆಲ್ಲದ ಪುಡಿ ಮಾಡಿ ಆದ ನಂತರ ಇವಾಗ ಬೆಳಿಗ್ಗೆ ತಿಂಡಿಗೆ ರೆಡಿ ಮಾಡ್ತಾ ಇದ್ದೇನೆ. ನಾಳೆ ಬೆಳಿಗ್ಗೆ ನಾನು ಸೋರೆಕಾಯಿದು ತಿಂಡಿ ಮಾಡೋಣ ಅಂತ ಹೇಳಿ ಅಕ್ಕಿ ನೆನೆಸಾಕಿದ್ದೆ ಬೆಳಿಗ್ಗೆನೆ. ಇವಾಗ ಅದನ್ನು ಅಂದರೆ ಗ್ರೈಂಡ್ ಮಾಡಬೇಕು. ಅದಕ್ಕೆ ಮುಂಚೆ ಸೋರೆಕಾಯಿ ಇದೆ ಒಂದು, ಅದನ್ನು ಕಟ್ ಮಾಡ್ಕೊಬೇಕು. ಇದರಲ್ಲಿ ಒಂದು ಮುಕ್ಕಾಲಷ್ಟು ಸೋರೆಕಾಯಿನ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಕಿ ಒಂದು ಅಂದರೆ ಅದೊಂದು ಸ್ವಲ್ಪ ಸ್ವೀಟಾಗಿರ್ತದೆ. ನಮ್ಮ ಕಡೆ ಗಟ್ಟಿ ಅಂತಾರೆ, ಮತ್ತು ಬೇರೆ ನನಗೆ ಗೊತ್ತಿಲ್ಲ, ಕಡುಬು ಅಂತ ಹೇಳ್ಬೋದು ಅನಿಸ್ತದೆ. ಸೊ ತುಂಬಾ ಟೇಸ್ಟಿಯಾಗಿರ್ತದೆ, ಹಾಗೆ ತುಂಬ ಒಳ್ಳೆಯದು ದೇಹಕ್ಕೆ, ತಂಪು ಕೂಡ. ಬೇಸಿಗೆ ಕಾಲದಲ್ಲಿ ತಿಂದರೆ ಇನ್ನೂ ತುಂಬ ಒಳ್ಳೆಯದು. ಹಾಗಾಗಿ ನಾನು ನಮ್ಮ ಮನೆಯವ್ರು ತಂದಿದ್ದರು. ನನಗೆ ಈ ಸೋರೆಕಾಯಿದು ಪಲ್ಯ, ಸಾರು ಎಲ್ಲವೂ ಇಷ್ಟ. ಬಟ್ ಈ ಸಲ ಯಾಕೋ ಗಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ಯೂಶ್ವಲಿ ನಾನು ಮಾಡಲ್ಲ, ಮಾಡಿಲ್ಲ ಇದುವರೆಗೂ ಕೂಡ, ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ. ಮೊದಲೆಲ್ಲ ನಾನು ತಿಂದ ಹಾಗೆ ಅದು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರ್ತದೆ. ಬಟ್ ರೀಸೆಂಟಾಗಿ ನಾನೊಂದೆರಡು ಕಡೆ ತಿಂದೆ, ಸ್ಮೂತಾಗಿತ್ತು. ಸೊ ಹಾಗಾಗಿ ಈ ಸಲ ಮಾಡೋಣ ನಾನು ಕೂಡ ಅಂತ ಹೇಳಿ ಇವತ್ತು ಟ್ರೈ ಮಾಡ್ತಿದ್ದೇನೆ ಸ್ನೇಹಿತರೆ. ಜೊತೆಗೆ ನನ್ನ ಮಗ ನನ್ನ ಜೊತೆಯೇ ಇದ್ದಾನೆ. ಯಾಕೋ ಇವತ್ತು ನಾನು ಬೇರೆ ಕಿಚನಲ್ಲೇ ಇದ್ದೇನೆ, ಜೊತೆಗೆ ಮೊಬೈಲ್ ಕೂಡ ಕೊಟ್ಟಿಲ್ಲ ಅವನಿಗೆ ನೋಡೋಕ್ಕೆ, ಹಾಗಾಗಿ ನನ್ನ ಹಿಂದೆಯೇ ಅಲಿತಾ ಇದ್ದಾನೆ. ಹಾಗೆ ಇದ್ದ ತಿಂಡಿ ಮಾಡೋಕ್ಕೆ ಸೋರೆಕಾಯಿದು ಸಿಪ್ಪೆ ತೆಗಿಬೇಕಾಗ್ತದೆ. ಸ್ವಲ್ಪ ಎಳತ್ತಾಗಿದ್ದರೆ ತೊಂದರೆ ಇಲ್ಲ, ಸ್ವಲ್ಪ ಬಲ್ತಿದ್ರೆ ಮಾತ್ರ ಸೋರೆಕಾಯಿದು ಸಿಪ್ಪೆನೂ ತೆಗಿಬೇಕು. ಹಾಗೆ ಒಳಗಡೆ ಬೀಜ ಇರ್ತದಲ್ಲ, ಬೀಜ ಕೂಡ ಅಷ್ಟೇ ಎಳತಿದ್ರೆ ತೆಗೆಯೋದು ಬೇಕಂತಿಲ್ಲ, ಬಟ್ ಸ್ವಲ್ಪ ಬಲ್ತಿದ್ರೆ ತೆಗಿಬೇಕು, ಇಲ್ಲಾಂದರೆ ಅದಷ್ಟು ಚೆನ್ನಾಗಿರಲ್ಲ. ಸೊ ತೆಗ್ದಾದ ನಂತರ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಬೇಕು. ಅಂದರೆ ಇದನ್ನು ಕೂಡ ನಾವು ಗ್ರೈಂಡ್ ಮಾಡಲಿಕ್ಕೆ. ಇನ್ನು ಕೆಲವರು ಏನು ಮಾಡ್ತಾರಂದರೆ ತುಂಬ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಗ್ರೈಂಡ್ ಮಾಡಿದ ನಂತರ ಬೇಯುವಾಗ ಹಾಕ್ತಾರೆ, ತಿನ್ನೋಕ್ಕೆ ಚೆನ್ನಾಗಾಗ್ತದೆ, ಕಚ್ಚಕ್ಕೆ ಬಾಯಿಗೆ ಸಿಗ್ತದೆ ಅಂತ ಹೇಳಿಬಿಟ್ಟು. ಬಟ್ ನಾನಿಲ್ಲಿ ಹಾಗಾಗ್ತಿಲ್ಲ, ಎಲ್ಲವನ್ನು ಗ್ರೈಂಡ್ ಮಾಡೋಕ್ಕೇ ಹಾಕ್ತಾ ಇದ್ದೇನೆ. ಇದಕ್ಕೆಲ್ಲ ನಾವು ನಮ್ಮ ಊರ ಕಡೆ ಅಂದರೆ ಮಂಗಳೂರು ಕಡೆ ಅಡ್ಡಿ ಅಂತೇವೆ. ಮೊದಲೆಲ್ಲ ಬೆಳಿಗ್ಗೆ ತಿಂಡಿಗೆ ಅಡ್ಡಿಯೇ, ಬೇರೆ ಏನೂ ಇರ್ತಾ ಇರಲಿಲ್ಲ. ಬಟ್ ಇವಾಗ ಈ ಥರ ಅಡ್ಡಿ ಎಲ್ಲ ಮಾಡೋದು ಕಮ್ಮಿ ಆಗಿದೆ. ರೈಸ್ ಐಟಮ್ ಅಂದರೆ ಚಿತ್ರಾನ್ನ, ಪುಳಿಯೋಗರೆ, ಪಲಾವ್ ಆ ಥರ ಎಲ್ಲ ಮಾಡ್ತಾರೆ. ಮೊದಲು ಆ ಥರ ಎಲ್ಲ ಏನೂ ಮಾಡ್ತಾ ಇರಲಿಲ್ಲ, ಬರೀ ಇಂಥವೇ ಮಾಡಿಡೋದು. ಹಾಗೆ ಇವತ್ತು ಬೆಳಿಗ್ಗೆನೂ ನಾನು ಚಿತ್ರಾನ್ನ ಮಾಡಿದ್ದೆ, ಸ್ವಲ್ಪ ಉಳಿದಿತ್ತು, ಕಪ್ಪಲ್ಲಿ ಹಾಕಿಟ್ಟಿದ್ದೆ. ನನ್ನ ಮಗ ಕೂತ್ಕೊಂಡು ತಿಂತಾ ಇದ್ದಾನೆ. ನನಗೆ ಇದೊಂದು ಇವನ ವಿಷಯದಲ್ಲಿ ತುಂಬ ಖುಷಿಯಾಗೋದೇನೆಂದರೆ, ಹಸಿವಾದವಾಗ ತಿಂತಾನೆ ಇಸ್ಕೊಂಡು, ಊಟ ಆಗ್ಬೋದು ಅಥವಾ ಏನಾದರೂ ಚಪಾತಿನ ಏನಿರ್ತದೆ ಅದನ್ನು ಅವನು ಕೇಳಿ ಇಸ್ಕೊಂಡು ತಿಂತಾನೆ. ಅದು ನೀಟಾಗಿ ಕೂತ್ಕೊಂಡು ತಿಂತಾನೆ. ಇವಾಗ ಮೇಲೆ ಕೂತಿದ್ದಾನೆ, ಹಾಗಾಗಿ ಇಲ್ಲಾಂದರೆ ಚೆನ್ನಾಗಿ ಕೂತ್ಕೊಂಡು ತಿಂತಾನೆ ಅವನು. ನಾನು ಇವನಿಗೆ ಕೂತು ಅವನೇ ಕೈಯಲ್ಲಿ ತಿನ್ನೋದನ್ನೆಲ್ಲ ಹೇಳ್ಕೊಟ್ಟಿಲ್ಲ, ಅವನು ಸ್ಕೂಲಿಗೆ ಹೋದ ನಂತರ ತನ್ನಷ್ಟಕ್ಕೆ ಕಲ್ತಿರೋದು. ಹಾಗೆ ನೋಡಿ, ಇವಾಗ ನಾನು ಅಕ್ಕಿ ನೆನೆ ಹಾಕಿದ್ದೆಲ್ಲ, ಬೆಳಿಗ್ಗೆನೇ ನೆನೆ ಹಾಕಿದ್ದೆ, ಇವಾಗ ಅದನ್ನು ರುಬ್ಕೊಳ್ತಿದ್ದೇನೆ. ಒಂದು ರೌಂಡು ನಾನು ಅಕ್ಕಿ ರುಬ್ಬಿದ ನಂತರ ಇವಾಗ ಇನ್ನೊಂದು ಸ್ವಲ್ಪ ಅಕ್ಕಿ ಉಳಿದಿತ್ತು, ಆ ಅಕ್ಕಿ ಜೊತೆಗೇ ಸೋರೆಕಾಯಿ ಕಟ್ ಮಾಡಿ ಇಟ್ಟಿದ್ದೆಲ್ಲ ಅದನ್ನು ಕೂಡ ರುಬ್ಕೊಂಡೆ. ಒಂದು ರೌಂಡ್ ರುಬ್ಬಿ ಆದ ನಂತರ ಅದಕ್ಕೆ ಒಂದಷ್ಟು ತೆಂಗಿನಕಾಯಿ ಕೂಡ ಹಾಕ್ಕೊಂಡೆ. ತೆಂಗಿನಕಾಯಿ ಜೊತೆಗೆ ಬೆಲ್ಲವನ್ನು ಕೂಡ ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೇನೆ. ಇದು ತುಂಬ ನೈಸಾಗಿ ರುಬ್ಕೊಳ್ಬೇಕಂತಿಲ್ಲ, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಈ ತೆಂಗಿನಕಾಯಿ ಎಲ್ಲ ನಾವು ರುಬ್ತೇವಲ್ವ, ಆವಾಗಲೇ ನಾವು ಏಲಕ್ಕಿ ಮತ್ತು ಒಂದೆರಡು ಏಲಕ್ಕಿ, ಒಂದೆರಡು ಲವಂಗನ ಕೂಡ ಹಾಕ್ಕೊಂಡು ರುಬ್ಕೊಬೇಕು. ನನಗೆ ಮರ್ತೋಗಿತ್ತು, ನಾನು ನಂತರ ಅದನ್ನು ಹಾಕಿದೆ. ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿರ್ತದೆ, ಒಂಥರ ಪರಿಮಳ ಆಗ್ತದೆ ಬೆಂದ ನಂತರ. ಸೊ ಇದೆಲ್ಲವನ್ನು ಚೆನ್ನಾಗಿ ಗ್ರೈಂಡ್ ಮಾಡಿದ ನಂತರ ನೋಡಿ ಈ ಥರ, ಅಂದರೆ ಜಾಸ್ತಿ ಗಟ್ಟಿ ಬೇಕಂತೇನಿಲ್ಲ ಇದು. ಇದನ್ನೊಂದು 5 ನಿಮಿಷ ಸೈಡಿಗೆ ಇಟ್ಕೊಂಡ್ಬಿಡೋಣ. ಹಾಗೆ ಬಾಳೆ ಎಲೆಯಲ್ಲಿ ಏನಾದರೂ ನಾವು ಗಟ್ಟಿ ಮಾಡೋದಿದ್ರೆ ಮಾತ್ರ ಸ್ವಲ್ಪ ಗಟ್ಟಿ ಬೇಕಾಗ್ತದೆ, ಅಂದರೆ ಹಿಟ್ಟು. ಇದು ನಾವು ಪ್ಲೇಟಲ್ಲಿ ಹಾಕಿಡೋದು, ಹಾಗಾಗಿ ಏನು ಗಟ್ಟಿ ಬೇಕಂತ ಇಲ್ಲ. ಸೊ ಇದೆಲ್ಲ ಒಂದು 5 ನಿಮಿಷ ಆದ ನಂತರ ನೋಡಿ ನಾನು ಇಡ್ಲಿ ಪಾತ್ರೆನ ಇಟ್ಕೊಳ್ತಾ ಇದ್ದೇನೆ. ಇಡ್ಲಿ ಪಾತ್ರೆ ಇಟ್ಟು ಅದರ ಮೇಲೆ ನಾವು ಪ್ಲೇಟ್ಗಳನ್ನು ಜೋಡಿಸ್ಬೇಕು ಈ ಥರ. ಇಡ್ಲಿ ಪಾತ್ರೆಗೆ ನೀರು ಹಾಕಿ ನೀರು ಸ್ವಲ್ಪ ಬಿಸಿ ಆಗಬೇಕು, ನಂತರ ಅಷ್ಟೇ ನಾವು ಇದನ್ನು ಇಡಬೇಕು. ಬಟ್ ನಾನು ಏನಾಯ್ತಂದರೆ ಇಡ್ಲಿ ಪಾತ್ರೆ ಚಿಕ್ಕದಾಯಿತು, ಪ್ಲೇಟ್ಗಳು ದೊಡ್ಡದಾದವು ನನ್ನ ಹತ್ರ. ಹಾಗಾಗಿ ಒಂದೇ ಥರದ್ದು ಅಂದರೆ ಸೈಜ್ ವೈಸ್ ಸೈಜ್ ಇಡೋಕ್ಕೆ ಪ್ಲೇಟ್ಗಳಿರಲಿಲ್ಲ. ಸೊ ಯಾವುದು ಸಿಗ್ತದೆ ಅದನ್ನು ಅಡ್ಜಸ್ಟ್ ಮಾಡಿ ಇಡ್ತಾ ಇದ್ದೇನೆ ಇವಾಗ. ಪ್ಲೇಟ್ಗಳಿಗೆ ಎಣ್ಣೆ ಅಥವಾ ತುಪ್ಪ ಸವರ್ಕೊಂಡು ಅದಕ್ಕೆ ನಾವು ಮಾಡಿಟ್ಟಿರುವಂಥ ಹಿಟ್ಟನ್ನು ಹಾಕಿ, ನೀರು ಬಿಸಿ ಆದ ನಂತರ ಇಡ್ಲಿ ಪಾತ್ರೆ ಒಳಗಡೆ ಇಟ್ಟು ಬೇಯಿಸ್ಕೊಬೇಕು. ಇದು ಬೇಯಿಸೋಕ್ಕೆ ಒಂದು ಹಾಫ್ ಆ್ಯನ್ ಅವರ್ ಬೇಯಿಸಬೇಕು. ಯಾಕಂದರೆ ನಾನು 3 ಲೇಯರ್ ಇಟ್ಟಿದ್ದೇನೆ, ಅಂದರೆ 3 ಪಾತ್ರೆ ಇಟ್ಟಿದ್ದೇನಲ್ವ. ಹಾಗಾಗಿ ಬಾಳೆ ಎಲೆಯಲ್ಲಿ ಆದರೆ ಅಷ್ಟೊತ್ತು ಬೇಕಂತಿಲ್ಲ.
ಹಾಗೆ.
ಅದು ಅಲ್ದಿರ ಬಾಳೆ ಎಲೆಯಲ್ಲಿ ಮಾಡಿದರೆ ಅದರ ಘಮ ತುಂಬಾ ಡಿಫ್ರೆಂಟ್ ಆಗಿರ್ತದೆ, ತುಂಬಾ ಚೆನ್ನಾಗಿರ್ತದೆ. ಬಟ್ ಅದು ಸ್ವಲ್ಪ ರಿಸ್ಕಿ ಅಂತ ಹೇಳ್ಬೋದು. ಯಾಕಂದರೆ ನೀರು ತುಂಬ ಒಂದು ಕುದ್ದಿರಬೇಕು, ಹಾಗೆ ಬಾಳೆ ಎಲೆ ಒಂದು ವೇಳೆ ಹರಿದೋದ್ರೆ ಏನು ಹೇಳ್ತೇವೆ, ಹಿಟ್ಟೆಲ್ಲ ಚೆಲ್ಲೋಗ್ಬಿಡ್ತದೆ. ಸೊ ಇವಾಗ ಒಂದು ಅರ್ಧ ಗಂಟೆ ಆದ ನಂತರ ನೋಡಿ ಈ ಥರ ನಾನು ಒಂದು ಫೋರ್ಕಲ್ಲಿ ಚುಚ್ಚಿ ನೋಡಿದರೆ ಅದು ಅಂಟ್ಕೊಬಾರ್ದು, ಆವಾಗ ಬೆಂದಿದೆ ಅಂತ ಅರ್ಥ. ನಂತರ ಅದು ಸ್ವಲ್ಪ ತಣ್ಣಗಾದ ನಂತರ ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಆಯಿತು ಸ್ನೇಹಿತರೆ. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿರೋ ಸೋರೆಕಾಯಿದು ಏನು ಹೇಳ್ತಾರೆ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಅಡ್ಗೆ ಅಂತ ಹೇಳ್ತೇವೆ ನಾವು, ರೆಡಿಯಾಗಿದೆ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಆಯಿತು, ನಮ್ಮ ಮನೆಯವರಿಗೂ ತುಂಬ ಇಷ್ಟ. ಹಾಗೆ ಉಳಿದಿದ್ದು ಬೆಲ್ಲವನ್ನೆಲ್ಲ ನಾನು ಈ ಥರ ನೋಡಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡಿದ್ದೇನೆ. ಇದು ಸ್ವಲ್ಪ ಗಟ್ಟಿ ಬೆಲ್ಲ, ಹಾಗಾಗಿ ಏನು ಫ್ರಿಜ್ಜಲ್ಲಿ ಇಡಬೇಕಾದ ಅವಶ್ಯಕತೆ ಇಲ್ಲ, ಹೊರಗಡೆನೇ ಇಟ್ಟಿರ್ತೇನೆ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವ್ಲಾಗ್ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಬಾಯ್.